ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಕರೋತು ಮಮ ಕಲ್ಯಾಣಂ ಹರಿರಹಯ ಮುಖಾವಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ಸಾಧಿತಾಖಿಲ ಸತ್ತತ್ವಂ ಬಾಧಿತಾಖಿಲ ದುರ್ಮತಂ ಬೋಧಿತಾಖಿಲ ಸನ್ಮಾರ್ಗಂ ಮಾಧವಾಖ್ಯಯಿತಿಂ ಭಜೆ. ಚಿತ್ರೈಪದಿಶ್ಚ ಗಂಭೀರೈಃ ವಾಕ್ಯೈರ್ಮಾನೀರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀಜಗತೀರ್ಥವಾಕ್. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತಃ ರಾಘವೇಂದ್ರಂತಮಾಶ್ರಯೇ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರುಂ ನಿತ್ಯಂ ಪ್ರಸನ್ನಶೂರಮಾಧವಾನ್. ಹರಿ ಓಂ ಹರಿ ಓಂ ಹರಿ ಓಂ. ಅಧುಃಖವಿತರತ್ಸರ್ವಂ ಜೀವಾ ಏವ ತು ದುಃಖಿನಃ ತೇಷಾಂ ದುಃಖ ಪ್ರಹಾಣಾಯ ಶ್ರುತಿರೇಷಾ ಪ್ರವರ್ತತೆ. ಅಪೌರುಷೇಯವಾದ ವೇದಗಳಲ್ಲಿ ಅತ್ಯಂತ ಬಹುಮುಖ್ಯವಾದ ನಮ್ಮ ಜೀವನದ ಸಾರವನ್ನು ಹೇಳ್ತಾರೆ. ಏನು? ಜಗತ್ತಿನಲ್ಲಿ ಪ್ರಸಿದ್ಧವಾದ ವಸ್ತುಗಳು ಮೂರು ಅಂತ ಹೇಳಿದ್ದಾರೆ. ಆ ಮೂರು ವಸ್ತುಗಳು ಯಾವ್ಯಾವುದು? ಅನಂತ ಕಲ್ಯಾಣ ಗುಣ ಪರಿಪೂರ್ಣ, ದೋಷದೂರ, ನಿರ್ದುಷ್ಟ, ಸರ್ವೋತ್ತಮ, ಸರ್ವೋತ್ಕೃಷ್ಟ, ಶಾಸ್ತ್ರೈಕ ಸಮಿತಿಗಮ್ಯ, ಆನಂದ ಜ್ಞಾನ ಪರಿಪೂರ್ಣ, ಸರ್ವತಂತ್ರ ಸ್ವತಂತ್ರ, ಸೃಷ್ಟ್ಯಾದಿ ಅಷ್ಟಕರ್ತ, ಅನನ್ಯಾಧೀನ, ಸರ್ವನಿಯಾಮಕ. ಎಷ್ಟು ಬೇಕು ಅಬ್ಜೆಕ್ಟಿವ್ಸ್ ನಮ್ಮ ದೇವರಿಗೆ. ಪರವಸ್ತು ಮೊದಲನೇ ವಸ್ತು. ಮೂರು ವಸ್ತುಗಳು ಹೇಳಿದ್ರು, ಮೊದಲನೇ ವಸ್ತುನೇ ಪರಮಾತ್ಮ. ಪರಮಾತ್ಮನಿಂದ ಭಿನ್ನವಾದ ಎರಡನೇ ವಸ್ತು ಜೀವ. ಪರಮಾತ್ಮ ಪರಮಚೇತನ, ಪರಮಾತ್ಮನಿಂದ ಭಿನ್ನವಾದ ಜೀವ ಚೇತನ. ಪರಮಾತ್ಮ ಮತ್ತು ಪರಮಾತ್ಮನಿಂದ ಭಿನ್ನವಾದ ವಸ್ತು ಮೂರನೆಯದು ಜಡ. ಪರಮಾತ್ಮ, ಜೀವ, ಜಡ, ಈ ಮೂರು ವಸ್ತುಗಳು ಜಗತ್ತಿನಲ್ಲಿ ಪ್ರಸಿದ್ಧಿ. ಇನ್ನು ಎಷ್ಟೇ ವಸ್ತುಗಳಿದ್ದರೂ ಈ ಮೂರಲ್ಲೇ ಅಂತರ್ಭಾವ. ಈ ಮೂರು ವಸ್ತುಗಳಲ್ಲಿ ಸಂಸಾರದ ಅವಸ್ಥೆ ಯಾರಿಗೆ ಅಂತ. ಸಂಸಾರ ಅಂದರೆ ಏನು? ಹೆಂಡತಿ, ಮಕ್ಕಳು, site, apartments, bank balance, PhonePe, Google Pay, smartphone, car, bank balance, ಇದರಲ್ಲೇ ಯಾರಿರ್ತಾರೋ ಇದೇ ಸಂಸಾರ. ಅಂದರೆ ಕನ್ಫರ್ಮ್ ಆಯ್ತಲ್ಲ ನಾವು ಅಲ್ಲೇ ಇರೋದು ಅಂತ.
ಆದರೆ ಮೂರು ವಸ್ತುಗಳಲ್ಲಿ ಪರಮಾತ್ಮನನ್ನು ವಸ್ತು ಅಂತ ಕರೀತಾರೆ. ವಸ್ತು ಅಂದರೆ ಏನು ಹಾಗಾರೆ? ವಸ್ತು ಅನ್ನೋ ಶಬ್ದಕ್ಕೆ ಅರ್ಥ ಏನು? ಮಧ್ವವಿಜಯದಲ್ಲಿ ಇದಕ್ಕೆ ಪ್ರಮಾಣ ಕೊಡ್ತಾರೆ. ಸುಮಧ್ವವಿಜಯದಲ್ಲಿ ಮಧ್ವಾಚಾರ್ಯ ಚಿಕ್ಕವರಾಗಿದ್ದಾಗ, ವಾಸುದೇವಾಚಾರ ಆಗಿದ್ದಾಗ, ಸಣ್ಣ ಹುಡುಗರು ಇನ್ನೂ, ಆವಾಗ ಕಂಡು ಕಂಡಲ್ಲಿ ಸ್ವಸ್ತ ಪ್ರಣತಿ ವಿಧಾಮಿತಿ, ಕಂಡು ಕಂಡಲ್ಲಿ ನಮಸ್ಕಾರ ಮಾಡ್ತಿದ್ರಂತೆ. ಗೋಡೆ ಮುಟ್ಟೋದು ನಮಸ್ಕಾರ ಮಾಡೋದು, ವಸ್ತ್ರ ಮುಟ್ಟೋದು ನಮಸ್ಕಾರ ಮಾಡೋದು, ತಂಬಿಗೆ ಮುಟ್ಟೋದು ನಮಸ್ಕಾರ ಮಾಡೋದು, ಬಾವಿ ಕಟ್ಟಿ ಮುಟ್ಟೋದು ನಮಸ್ಕಾರ ಮಾಡೋದು. ಮಧ್ವಾಚಾರ್ಯ ಹೆಸರು ಹೇಳಿದ್ವಲ್ಲ, ಅದಕ್ಕೆ ನಗಾರಿ. ಹಿಂಗೆ ಏನು ಮುಟ್ಟಿದ್ರು ಕೂಡ ನಮಸ್ಕಾರ ನಮಸ್ಕಾರ ಮಾಡ್ತಾ ಹೋಗೋರು. ಅದಕ್ಕೆ ಮದ್ದಿಗೆ ಭಟ್ರಂತಾರೆ, ವಾಸುದೇವ ಏನು ಮಾಡ್ತಾ ಇದ್ದೀನಿ ನೀನು? ಸ್ವವಸ್ತು ಪ್ರಣತಿಂ ವ್ಯಧಾಂ, ನನ್ನ ವಸ್ತು ನಾನು ನಮಸ್ಕಾರ ಮಾಡ್ತಿದ್ದೀನಿ ಅಂದ್ರು ಅವರು. ನೋಡೋರು ಹುಚ್ಚ ಅನ್ಕೊಂತಾರೋ, ನೋಡೋರು ಏನು ಅನ್ಕೊಂತಾರೆ? ಸಿಕ್ಕ ಸಿಕ್ಕಲ್ಲಿ ಸುಮ್ಮನೆ ಹಿಂಗೆ ರೋಡಲ್ಲಿ ಹೋಗ್ತೈತೆ, ಹಿಂಗೆ ಕೆಲವ್ರು ಮಾಡ್ಕೊಂತ ಹೋಗ್ತಿರ್ತಾರೆ. ಅವ್ರ ಭಕ್ತರೇ, ಅವ್ರನ್ನ ನೋಡಿ ನಾವು ಹಾಸ್ಯ ಮಾಡ್ತೀವಿ, ಹುಚ್ಚರು ಅವರಲ್ಲ ನಾವು. ಕಂಡ ಕಂಡಲ್ಲಿ ಎಲ್ಲ ಕಡೆ ನಮಸ್ಕಾರ ಮಾಡ್ತಾ ಇರೋದು ನೋಡಿ ಬದ್ದಗೆ ಭಟ್ರಂತಾರೆ, ನೋಡೋರು ನಿಮ್ಮ ಹುಡುಗಂಗೆ ತಲೆ ಕೆಟ್ಟಿದೆ ಅನ್ಕೊಂತಾರೋ. ಬೇಡಪ್ಪ, ದೇವ್ರ ಮನೆಗೆ ಹೋಗು, ದೇವ್ರ ಪೆಟ್ಟಿಗೆ ಇದೆ, ಅಲ್ಲಿ ದೇವರಿದ್ದಾನೆ, ನಮಸ್ಕಾರ ಮಾಡು ಹೋಗು. ಮಧ್ವಾಚಾರ ಅಂತಾರೆ, ಅಪ್ಪ ನಿಮ್ಮಗಳ ದೃಷ್ಟಿಯಲ್ಲಿ ದೇವರು ದೇವ್ರ ಪೆಟ್ಟಿಗೆಯಲ್ಲಿ ಮಾತ್ರ ಇದ್ದಾನೆ, ನಮ್ಮ ದೇವರು ಇಲ್ಲದೇ ಇದ್ದ ವಸ್ತುನೇ ಇಲ್ಲ. ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ. ಅಣುರೇಣು ತೃಣಕಾಷ್ಟನಾಗಿ ಸರ್ವತ್ರ ಪರಿಪೂರ್ಣನಾಗಿ ಸರ್ವತ್ರ ನಮ್ಮಪ್ಪ ವ್ಯಾಪ್ತನಾಗಿದ್ದಾನೆ. ನಮ್ಮ ದೇವರು ಎಲ್ಲಿಲ್ಲ? ಪ್ರಹ್ಲಾದರಾಜರ ಮೂಲಕನೇ ದೇವರು ತೋರಿಸಿದ್ದಾನೆ. ನಾನು ಇಲ್ಲದೇ ಇದ್ದ ಜಾಗನೇ ಇಲ್ಲ ಅಂತ ತೋರಿಸಿಕೊಟ್ಟಿದ್ದಾನೆ ಭಗವಂತ. ಅದಕ್ಕೋಸ್ಕರ ಎಲ್ಲ ಠಾವಿನಲ್ಲಿ ಲಕುಮಿನಲ್ಲನಿದ್ದಾನೆ ಅಂತಾರೆ ದಾಸವಾಣಿಯಲ್ಲಿ. ಅಂದ ಮೇಲೆ ನಮ್ಮ ದೇವರಿಗೆ ಎಲ್ಲ ಕಡೆಗೂ ಮುಟ್ಟಿ ಮುಟ್ಟಿ ನಮಸ್ಕಾರ ಮಾಡ್ತಾ ಇದ್ದರೆ ಪರಮಾತ್ಮನನ್ನು ವಸ್ತು ಅಂತ ಕರೆದ್ರು ಮಧ್ವಾಚಾರ್ಯರು ಬಾಲಕರಾಗಿದ್ದಾಗ. ಅದಕ್ಕೆ ವ್ಯಾಖ್ಯಾನ ಭಾಗವತಕ್ಕೆ ಬರೀತಾರೆ ದೊಡ್ಡವರಾದ ಮೇಲೆ. ವಸ್ತು ಅಂದ್ರೆ ಏನು ಡೆಫಿನೇಷನ್ ಕೊಟ್ಬಿಟ್ರೆ ಅದಕ್ಕೆ. ನಿರಸ್ತಾಕಿಲ ದೋಷಂ ಯತ್ ಆನಂದಾದಿ ಮಹಾಗುಣಂ ಸರ್ವದಾ ಪರಮಂ ಬ್ರಹ್ಮ ತಸ್ಮಾತ್ ವಾಸ್ತವಮೀರ್ಯತೆ. ಭಾಗವತ ತಾತ್ಪರ್ಯದಲ್ಲಿ ಅದಕ್ಕೆ ಡೆಫಿನೇಷನ್ ಕೊಟ್ಟರು. ವಸ್ತು ಅಂದ್ರೆ ಏನು ಗೊತ್ತಾ? ಅನಂತ ದುಷ್ಟ ದೋಷಗಳಿಂದ ದೂರ, ಅನಂತ ಕಲ್ಯಾಣ ಗುಣ ಪರಿಪೂರ್ಣ, ಲಕ್ಷ್ಮೀಪತಿಯಾದ ಪರಮಾತ್ಮ ಸರ್ವನಿಯಾಮಕ. ಆದ ಕಾರಣ ಅವರನ್ನು ವಸ್ತು ಅಂತ ಕರೀತಾರೆ. ನೋಡ್ರಿ, ಅದರದ್ದು ವಸ್ತು ಶಬ್ದದ ಒಟ್ಟು ತಾತ್ಪರ್ಯ ಕೊಟ್ಬಿಟ್ರು ಶ್ರೀಮದಾಚಾರ್ಯರು. ನಿರಸ್ತಾಕಿಲ ದೋಷಂ ಯತ್, ಯಾವ ಜಗತ್ತಿನಲ್ಲಿ ದೋಷಗಳು ಅಂತಿದ್ದಾವೋ ಆ ದೋಷಗಳು ಮಧ್ವಾಚಾರ್ಯರಲ್ಲಿ ಇಲ್ಲ ಅಂತಲ್ಲ, ಪರಮಾತ್ಮನಲ್ಲಿ ಇಲ್ಲ ಅಂತಲ್ಲ, ಅದರ ಗಾಳಿನೂ ಇಲ್ಲ.
ಎಲ್ಲಿಂದನೂ ಗಾಳಿ ಬರುತ್ತೆ, ಎಲ್ಲಿಂದನೂ ವಾಸನೆ ಬರುತ್ತೆ, ಯಾವುದೋ ದುರ್ವಾಸನೆ ಆಗಿರುತ್ತೆ. ಆ ದುರ್ವಾಸನೆ ನಮ್ಮ ಪಕ್ಕದಲ್ಲೇ ಇರಬೇಕಾಗಿಲ್ಲ, ಗಾಳಿ ಮೂಲಕ ಬರುತ್ತೆ. ಎಲ್ಲೋ ಘಮ ಘಮ ಏನೋ ಭಕ್ಷ್ಯ ಮಾಡ್ತಾ ಇರ್ತಾರೆ, ಎಲ್ಲೋ ಥರ್ಡ್ ಫ್ಲೋರಲ್ಲಿ ಮಾಡ್ತಾ ಇರ್ತಾರೆ, ಗ್ರೌಂಡ್ ಫ್ಲೋರಲ್ಲಿ ಏನು ಗಮ್ ಅಂತ ಇದೆ, ಏನೋ ಮಾಡ್ತಾ ಇದ್ದಾರಲ್ರಿ. ನಾವು ಅದರೊಳಗೆಲ್ಲ ನಮ್ಮ ಮೂಗು ಸಿಕ್ಕೋಬಟ್ಟಿ ಚುರುಕು. ಹಾಗೆ ಮಧ್ವಾಚಾರ್ಯರು ಮುಖ್ಯಪ್ರಾಣದೇವರು ಯಾವ ಶ್ರೀ ಪರಮಾತ್ಮನ ಹತ್ತಿರ ದೋಷಗಳ ಗಂಧ ಕೂಡ ಇಲ್ಲ, ಗಾಳಿ ಇಲ್ಲ, ದೋಷ ಇಲ್ಲ ಅನ್ನೋದು ದೂರತೋಪಾಸ್ತ, ಅದು ದೋಷವೇ ಇಲ್ಲ, ಅನಂತ ಸದ್ಗುಣಗಳಿಂದ ಪರಿಪೂರ್ಣ ಪರಮಾತ್ಮ ಅನ್ನುವ ಅರ್ಥವನ್ನು ವಸ್ತು ಶಬ್ದ ಕೊಟ್ಟಿದೆ. ಆದ್ದರಿಂದ ಮಧ್ವಾಚಾರ್ಯರು ನನ್ನ ವಸ್ತುವಿಗೆ ನಮಸ್ಕಾರ ಮಾಡ್ತೀನಿ ಅಂದರೆ ಸಕಲ ದೋಷ ದೂರನಾದ ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾದ ಪರಮಾತ್ಮನಿಗೆ ನಮಸ್ಕಾರ ಅಂತ ಅರ್ಥ. ವಸ್ತುವಿಗೆ ನಮಸ್ಕಾರ ಅನ್ನೋ ಶಬ್ದಕ್ಕೆ ಅದು ಅನಂತ ಗುಣ ಪರಿಪೂರ್ಣತ್ವ, ಅನಂತ ದುಷ್ಟ ದೋಷ ದೂರತ್ವ ಅನ್ನೋ ಲಕ್ಷಣ ಯಾರಲ್ಲಿದೆಯೋ ಅವನು ವಸ್ತು. ಇದು ಪರಮಾತ್ಮ. ಪರಮಾತ್ಮನಿಂದ ಭಿನ್ನ ವಸ್ತು ನಾವು. ಪರಮಾತ್ಮ ಸರ್ವ ನಿಯಾಮಕ, ಅವನಿಂದ ನಾವು ನಿಯಮ್ಯರಾಗಿದ್ದೀವಿ. ಪರಮಾತ್ಮ ನಮ್ಮನ್ನೆಲ್ಲ ನಿಯಮನ ಮಾಡ್ತಾನೆ, ನಾವು ಅವನ ಅಧೀನರಾಗಿದ್ದೀವಿ. ಜೀವರಾಶಿಗಳು, ಜೀವರೆಲ್ಲರೂ ಪ್ರತಿಬಿಂಬರು, ಪರಮಾತ್ಮ ಬಿಂಬ. ಭಗವಂತ ಜೀವ ಆದ ಮೇಲೆ ಅವರಿಬ್ಬರಿಗಿಂತ ವಿಲಕ್ಷಣವಾದ ವಸ್ತು ಅಂದರೆ ಯಾವುದೋ? ಜಡ. ಈ ಮೂರು ವಸ್ತುಗಳಲ್ಲಿ ಸಂಸಾರದ ಅವಸ್ಥೆ ಯಾರಿಗೆ? ಜಡ ವಸ್ತುಗಂಕರು ಯಾವ ಲೇಪ ಇಲ್ಲ, ಯಾವರ್ತಿ ಆಯಿತು, ಅದನ್ನು ತೆಗೆದು ಬಿಡಿ. ಮೂರು ವಸ್ತುಗಳಲ್ಲಿ ಪರಮಾತ್ಮ, ಜೀವ, ಜಡ ಮೂರು ವಸ್ತುಗಳಲ್ಲಿ ಜಡಕ್ಕೆ ಯಾವ ಲೇಪವಿಲ್ಲದೆ ಇದ್ದ ಕಾರಣ ಜಡವನ್ನು ಪಕ್ಕಕ್ಕೆ ಸರಿಸ್ಬಿಡ್ರಿ.